ನಾವು ದೇವರಾಜ ಮಾರ್ಕೆಟಲ್ಲಿ ಇರುವಂಥದ್ದು. ಎತ್ತ ನೋಡಿದ್ರು ಕೂಡ ಜನಸಂಖ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಮೇಡಮ್, ಈ ವರ್ಷ ಸ್ವಲ್ಪ ಜಾಸ್ತಿ ಆಗಿದೆ, ಕೆಲವೊಂದು ರೇಟ್ಗಳೆಲ್ಲ ಜಾಸ್ತಿ ಆಗಿದೆ ಸ್ವಲ್ಪ. ಗೋಮತಿ ಚಕ್ರ, ಕೌಡೆ, ಕಮಲಾಕ್ಷಿ ಬೀಜ ಅದೆಲ್ಲ ಬರುತ್ತೆ. ಅದೆಲ್ಲ ವಿಶೇಷವಾಗಿ ಅದೇ ಬರೋದು.
ಒಂದು ಇಪ್ಪತ್ತು ರೂಪಾಯಿ ಇಲ್ಲ ಅವ್ರಿಗೆ ಇರ್ತದೆ, ಇಲ್ಲ ಒಂದು ಇಪ್ಪತ್ತು ರೂಪಾಯಿ ನಮ್ಗೆ ಇರ್ತದೆ. ಈಗ ನಾವು ಅದನ್ನು ಅವ್ರಿಗೆ ವಾದ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಅವ್ರ ಜೊತೆ ವಾದ ಮಾಡ್ತಿದ್ರೆ ಗಿರಾಕಿ ಮುಂದೆ ಹೊಂಟೋಗುತ್ತೆ.
ನಾಡಿನೆಲ್ಲೆಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ನಾವು ಮೈಸೂರಿನವರು ಮೈಸೂರಿನವರು ಹೇಳಿ ಕೇಳಿ ಎಲ್ಲ ಹಬ್ಬವನ್ನು ಕೂಡ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ನಾವು ಇವಾಗ ದೇವರಾಜ ಮಾರ್ಕೆಟ್ನಲ್ಲಿರುವಂಥದ್ದು. ಹೂವು, ಹಣ್ಣು, ತರಕಾರಿಗಳಾಗಿರ್ಬೋದು, ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಲಕ್ಷ್ಮೀ ಪೂಜೆಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ನೀವು ನೋಡ್ತಾ ಇರಬಹುದು. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದಂದೇ ಬಂದಿರುವಂಥದ್ದು. ಹೀಗಾಗಿ ಮಹಿಳೆಯರು ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ತಾಯಿ ಲಕ್ಷ್ಮಿಯನ್ನ ಹಿಂದೂ ಧರ್ಮದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಅಂತ ಹೇಳಿ ಕರೆಯಲಾಗುತ್ತೆ. ಲಕ್ಷ್ಮೀ ದೇವಿ ನೆಲೆಸಿರುವಂಥ ಸ್ಥಳದಲ್ಲಿ ಯಾರು ಆರ್ಥಿಕ ಮುಗ್ಗಟ್ಟನ್ನ ಎದುರಿಸೋದಿಲ್ಲ ಮತ್ತು ಯಾವುದೇ ಸೌಕರ್ಯಗಳಿಗೆ ಕೊರತೆ ಇರೋದಿಲ್ಲ ಅಂತ ಹೇಳಿ ನಂಬಿಕೆ ಇರುವಂಥದ್ದು. ಈ ಕಾರಣದಿಂದಲೇ ಜನರು ಲಕ್ಷ್ಮೀ ದೇವಿಯನ್ನ ಮನೆಯಲ್ಲಿ ಮಾತ್ರವಲ್ಲ, ಕೆಲಸ ಮಾಡುವಂಥ ಸ್ಥಳದಲ್ಲೂ ಕೂಡ ಪೂಜೆ ಮಾಡ್ತಾರೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಆರ್ಥಿಕ ಪ್ರಗತಿ ಇರುತ್ತೆ ಅನ್ನುವಂಥ ನಂಬಿಕೆ ಕೂಡ ಇರುವಂಥದ್ದು. ಹಿಂದೂ ಧರ್ಮದಲ್ಲಿ ಮಹಿಳೆಯರನ್ನ ಲಕ್ಷ್ಮೀ ದೇವಿಯ ರೂಪ ಅಂತೇಳಿ ಕೂಡ ಪರಿಗಣಿಸಲಾಗುತ್ತೆ. ಅದೇ ಕಾರಣಕ್ಕೆ ಮನೆಯಲ್ಲಿ ಏನಾದರೂ ಹೆಣ್ಮಗು ಹುಟ್ಟಿದಾಗ ಲಕ್ಷ್ಮಿ ಬಂದಿದ್ದಾಳೆ ಅನ್ನುವಂತಹ ಮಾತು ಕೂಡ ಕೇಳಿಬರುತ್ತೆ. ಅಷ್ಟೇ ಅಲ್ಲದೆ ಮನೆಯ ಸೊಸೆಯನ್ನು ಕೂಡ ಲಕ್ಷ್ಮಿ ರೂಪ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಮನೆ ನೋಡ್ಕೊಳ್ಳುವಂಥ ಎಲ್ಲಾ ಜವಾಬ್ದಾರಿಯನ್ನು ಕೂಡ ಸೊಸೆಗೆ ಕೊಡಲಾಗುತ್ತೆ. ಆದ್ರೆ ಮಹಿಳೆಯರನ್ನ ಲಕ್ಷ್ಮಿ ಅಂತ ಹೇಳಿ ಯಾಕೆ ಕರೀತಾರೆ ಅಂದ್ರೆ, ದುರ್ಗಾ, ಪಾರ್ವತಿ, ಸರಸ್ವತಿ ಅಥವಾ ಇತರೆ ದೇವತೆಗಳಂತೇಳಿ ಯಾಕೆ ಪರಿಗಣಿಸಿಲ್ಲ ಎಂಬ ಪ್ರಶ್ನೆ ಕಾಡ್ಬೋದು. ತಾಯಿ ಲಕ್ಷ್ಮಿ ಕೇವಲ ಸಂಪತ್ತಿನ ದೇವತೆಯಲ್ಲ, ಬದಲಿಗೆ ಅಪಾರ ಶಕ್ತಿ ಮತ್ತು ಧನಾತ್ಮಕ ಶಕ್ತಿಯ ಉಗ್ರಾಣವನ್ನೇ ಹೊಂದಿದ್ದಾಳೆ ಏಕೆ. ಲಕ್ಷ್ಮೀ ದೇವಿಯನ್ನ ಬ್ರಹ್ಮಾಂಡದ ಶಕ್ತಿ ಅಂತ ಕೂಡ ಪರಿಗಣಿಸಲಾಗುತ್ತೆ. ಆದ್ರಿಂದ ಹಿಂದೂ ಧರ್ಮದಲ್ಲಿ ಮಹಿಳೆಯರನ್ನ ಲಕ್ಷ್ಮಿಗೆ ಸಮಾನ ಅಂತೇಳಿ ಭಾವಿಸಲಾಗುತ್ತೆ. ಇದರ ಹಿಂದಿನ ಅರ್ಥ ಏನಂದ್ರೆ, ತಾಯಿ ಲಕ್ಷ್ಮಿಯಲ್ಲಿ ಹೇಗೆ ಸಕಾರಾತ್ಮಕ ಇದೆಯೋ ಅದೇ ರೀತಿಯಲ್ಲಿ ಮಗಳು ಹುಟ್ಟಿದಾಗ ಅಥವಾ ಹೊಸ ಮಗಳು ಬರುವಾಗ ಮನೆಗೆ ಧನಾತ್ಮಕ ಶಕ್ತಿ ಬರುತ್ತೆ ಅನ್ನುವಂಥ ವಾದ ಕೂಡ ಇರುವಂಥದ್ದು. ಲಕ್ಷ್ಮೀ ಪೂಜೆಯನ್ನ ಮನೆಯಲ್ಲಿ ನಿಯಮಿತವಾಗಿ ಮಾಡಲಾಗುತ್ತೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಲಕ್ಷ್ಮಿಯ ಮುಖವಾಡಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಮನೆಯಲ್ಲಿ ಲಕ್ಷ್ಮಿಯನ್ನ ಕೂರಿಸೋದಕ್ಕೆ ಎಲ್ಲರೂ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂತಹ ಎಲ್ಲಾ ಸಾಮಗ್ರಿಗಳನ್ನು ನೀವು ಇಲ್ಲಿ ನೋಡಬಹುದು. ಮುಖವಾಡವನ್ನ ನೋಡ್ತಾ ಇದ್ದೀರಾ. ಮನೆಯಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಯಾರಿಗೆ ಸಾಧ್ಯ ಆಗೋದಿಲ್ಲೋ ಅಂಥವ್ರು ಬಂದು ಇಲ್ಲಿ ಸಾಮಗ್ರಿಗಳನ್ನ ವರಮಹಾಲಕ್ಷ್ಮಿ ರೆಡಿಮೇಡ್ ವರಮಹಾಲಕ್ಷ್ಮಿಯನ್ನು ಕೂಡ ಖರೀದಿ ಮಾಡಿಕೊಂಡು ಹೋಗುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂಥದ್ದು. ಸಪ್ರೇಟ್ ಆಗಿ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಮುಖವಾಡ ಎಲ್ಲವನ್ನೂ ಕೂಡ ಜೋಡಿಸಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ದೇವರಾಜ ಮಾರ್ಕೆಟ್ನಲ್ಲಿ ಎತ್ತ ನೋಡಿದ್ರು ಕೂಡ ಜನಸಂಖ್ಯೆ ಕಾಣಿಸ್ತಾ ಇದೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಅಷ್ಟು ರಶ್ ಇರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂಥದ್ದು. ಬಳೆಗಳನ್ನ ನೋಡ್ತಿದ್ರೆ ಹೆಣ್ಮಕ್ಳಿಗೆ ಬಳೆ ಅಂತ ಹೇಳಿದ್ರೆ ಅಚ್ಚುಮೆಚ್ಚು. ಮಹಿಳೆಯರು ಕೂಡ ಬಳೆಗಳನ್ನು ಖರೀದಿ ಮಾಡೋದ್ರಲ್ಲಿ ಸಖತ್ ಬ್ಯುಸಿ ಆಗಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅದನ್ನು ಖರೀದಿ ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಖರೀದಿಯನ್ನ ಮಾಡ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಆ, ಸಾಕಷ್ಟು ಅಂಗಡಿ ಮಳಿಗೆಗಳಲ್ಲಿ ಆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇಟ್ಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಹೂವು, ಹಣ್ಣು, ತರಕಾರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದನ್ನು ಖರೀದಿ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿರುವಂಥದ್ದು. ಆ, ಎಲ್ಲ ಒಂದು ಬೆಲೆ ಕೂಡ ಏರಿಕೆ ಇದೆ. ಏರಿಕೆ ಇದ್ರೂ ಕೂಡ ಹಬ್ಬ ಮಾಡಲೇಬೇಕು ಅಂತ ಹೇಳಿ ಜನರು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಅಂಕಿತಾ, ಇಂಡಿಯನ್ ಟಿವಿ, ಮೈಸೂರು.